ಇಷ್ಟೊಂದು ನಂಗೆ.
ಹಾಯ್, ನಮಸ್ಕಾರ ಎಲ್ಲರಿಗೂ, welcome to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಮ್ಮ ಡೇ ಟೂ ಆಫ್ Vacation ನ ಸ್ಟಾರ್ಟ್ ಮಾಡ್ತಾ ಇದೀವಿ ನ್ಯೂಯಾರ್ಕಿಗೆ. ಅಂಡ್ ಇವತ್ತಿನ ಸ್ಪೆಷಲ್ ಡೇ ಅಂದ್ರೆ ಒಬ್ರು ಸ್ಪೆಷಲ್ ಪರ್ಸನ್ದು ಬರ್ತ್ಡೇ. ಅದು ಯಾರ್ ಬರ್ತ್ಡೇ ಅಂತ ಹೇಳ್ತೀನಿ, ನಿಮಗೆ ತೋರಿಸ್ತೀನಿ ನೋಡಿ ಯಾರ್ ಬರ್ತ್ಡೇ ಅಂತ. ಸ್ಪೆಷಲ್ ಪರ್ಸನ್ ಇದಾರೆ ಇಲ್ಲಿ. ಸ್ಪೆಷಲ್ ಪರ್ಸನ್ದು ಬರ್ತ್ಡೇ ಇವತ್ತು. Pranav, happy birthday. ಇವತ್ತು ನಮ್ಮ ಬರ್ತ್ಡೇ ಬಾಯ್ ಜೊತೆ ನಮ್ದು ಈ ದಿನ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆಕ್ಚುಲಿ ಸ್ವಲ್ಪ ಥಿಂಗ್ಸ್ನೆಲ್ಲ ಹೋಟೆಲಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ವಿ ಮತ್ತು ಸೊ ಶರತ್ ಅದನ್ನ ವಾಪಸ್ ತಗೊಬರಕ್ ಹೋಗಿದ್ದಾರೆ. ಅಲ್ಲಿ ಗ್ರ್ಯಾಂಡ್ ಸೆಂಟ್ರಲ್ ಟರ್ಮಿನಲ್, ಅದು ರೈಲ್ವೆ ಸ್ಟೇಷನ್ ಆದ್ರೂ ಕೂಡ ಅದು ಕೂಡ ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಅಂತಾನೆ ಹೇಳ್ಬಹುದು. ಆಕ್ಚುಲಿ ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ತುಂಬಾ ಏನೇನೋ ಅಂದ್ರೆ ಹಿಡನ್ ಪ್ಲೇಸಸ್ ಎಲ್ಲ ಇದೆಯಂತೆ, ಬಟ್ ನನಗಷ್ಟು ಕರೆಕ್ಟ್ ಆಗಿ ಗೊತ್ತಿಲ್ಲ ಅಲ್ವಾ, ಫಸ್ಟ್ ಟೈಮ್ ಅಲ್ವಾ ಇದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಸೊ ಮೇನ್ ಮೇನ್ ಆಗಿ ತೋರಿಸ್ತೀನಿ. ಇದ್ರಲ್ಲಿ ಏನೋ ಒಂದು ವಿಸ್ಪರ್ ಪ್ಲೇಸ್ ಅಂತ ಇದೆಯಂತೆ. ಏನಾದ್ರೂ ನಾವು ಸೌಂಡ್ ಮಾಡಿದ್ರೆ ಸ್ವಲ್ಪ ಎಕೋ ಹೊಡೆಯುತ್ತೆ, ಆತರ ಎಲ್ಲ ಏನೋ ಕೇಳಿದ್ದೆ. ಬಟ್ ಅದು ಎಲ್ಲಿದೆ ಅಂತ ಈಗ ಸರ್ಚ್ ಮಾಡಕ್ ತುಂಬಾ ರಶ್ ಇದೆ ಅಂತ ತುಂಬಾ. ಇದು grand central terminal. Central terminal ಅಲ್ಲಿ ವಿಸ್ಪರಿಂಗ್ ಪ್ಲೇಸ್ ಅಂತ ಇದೆ. ಇಲ್ಲಿ ಏನ್ ಮಾತಾಡ್ತಾರೆ ಅದ್ ಕೇಳಿಸುತ್ತೆ. ಶರತ್ ಏನೋ ಹೇಳ್ತಾರಂತೆ. ಅದ್ ಕೇಳಿಸ್ತಾ ಇದೆ, ಕೇಳಿಸ್ತು ಹಲೋ ಅಂತ. ಅವ್ರು ಅಲ್ಲಿ ಮಾತಾಡ್ತಾ ಇದಾರೆ, ಇಲ್ಲಿ ಕೇಳಿಸ್. ಇಲ್ಲಿ ಒಂದು ಪಾರ್ಕ್ ಇದೆ, ಗ್ರೀನ್ ಗ್ರೇಸ್ ಪಾರ್ಕ್ ಅಂತ. ಇದು ಒಂದು ಹಿಡನ್ ಜೆಮ್ ಅಂತ ಹೇಳ್ಬಹುದು ನ್ಯೂಯಾರ್ಕ್ ಅಲ್ಲಿ. ಎಷ್ಟು ಸಖತ್ತಾಗಿದೆ ಇಲ್ಲಿ ಕುತ್ಕೊಂಡ್ ಟೈಮ್ ಸ್ಪೆಂಡ್ ಮಾಡಕ್ಕೆ ಅಂದ್ರೆ. ಅದ್ರಲ್ಲೂ ಮಳೆ ಬಂದಿದ್ರಿಂದ ಸ್ವಲ್ಪ ಇವತ್ತು ಅಷ್ಟೊಂದು ಚಳಿ ಎಲ್ಲ ಇದೆ. ಅದ್ ಬಿಟ್ಟರೆ ಸಮ್ಮರ್ ಅಲ್ಲಿ ಅಂತೂ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಪ್ಲೇಸ್ ಎಲ್ಲ ನೋಡಿ. ವಾಟರ್ ಫಾಲ್ ಬೇರೆ ಇದೆ. ಇದು ವಿಂಟರ್ ಅಲ್ಲಿ ಕ್ಲೋಸ್ ಆಗಿತ್ತು, ಇವಾಗ ಜಸ್ಟ್ ಏಪ್ರಿಲ್ ಫಸ್ಟ್ ಇಂದ ಓಪನ್ ಆಗಿದೆ ಇದು. ಸ್ವಲ್ಪ ಫುಲ್ ಮಳೆ ಇದೆ. ವೆದರ್ ಅಲ್ಲಿ ಇಷ್ಟೊಂದು ಮಳೆ ಅಂತ ನೋಡ್ಲೇ ಇಲ್ಲ. ಮೊನ್ನೆ ಎಲ್ಲ ತೋರಿಸಿದಾಗ ಸ್ವಲ್ಪ ಮಳೆ ಅಂತ ಕೊಟ್ಟಿದ್ರ, ಸೊ ಪರವಾಗಿಲ್ಲ ಅನ್ಕೊಂಡಿದ್ದೆ. ಬಟ್ ಇಡೀ ದಿನದಿಂದ ಮಾರ್ನಿಂಗ್ ಇಂದನೂ ಇಲ್ಲಿ ಮಳೆ ಸ್ಟಾರ್ಟ್ ಆಗೇ ಇದೆ. ಸೊ ಏನು ಮಾಡಕ್ ಆಗ್ಲಿಲ್ಲ. ಏನ್ ಮಾಡೋದು, ಬಂದಿದೀವಲ್ಲ ಅಂತ ಅನ್ಕೊಂಡ್ ಹೋಗ್ತಾ ಇದೀವಿ. ಚಳಿ ಒಂದ್ ಇಲ್ಲ ಅಂದ್ರೆ ಸಾಕು ಅಂತ ಅನ್ಕೊಂಡಿದ್ವಿ, ಬಟ್ ಚಳಿನೂ ಇದೆ. ಎನಿಹೋ ಹೇಗೋ ಎಂಜಾಯ್ ಮಾಡ್ತಾ ಇದೀವಿ ಈ ಚಳಿಲೂ ಕೂಡ. ಅಂಡ್ ಆಫ್ಟರ್ನೂನು ಇವಾಗ ಊಟಕ್ಕೆ ಬಂದಿದೀವಿ. ಇಲ್ಲಿ ಹಿಮಾಲಯನ್ ರೆಸ್ಟೋರೆಂಟ್ ಅಂತ ಏನೋ ಇದೆ. ಇಂಡಿಯನ್, ನೇಪಾಲಿ ಮತ್ತೆ ಆ, ಬೇರೆ ಬೇರೆ ಕುಸೈನ್ ಇದೆ, ಏಷ್ಯನ್ ಕುಸೈನ್ ಅಂತ. ಸೊ ಹೆಂಗೋ ವೆಜ್, ಇವತ್ತು ನಾನು ಸ್ಯಾಟರ್ಡೆ ವೆಜಿಟೇರಿಯನ್ ಅಲ್ವಾ, ವೆಜ್ ಥಾಲಿ ಅಂತ ಇತ್ತು. ಸೊ ಹೇಗ್ ಬರುತ್ತೆ ಅಂತ ನೋಡಲ್ಲ, ವೆಯ್ಟ್ ಮಾಡ್ತಾ ಕೂತಿದೀವಿ. ವಿಡಿಯೋ ಮಾಡಬಾರ್ದಂತೆ.
ವಿಡಿಯೋ ಮಾಡ್ಕೊಂಡ.
ಇದು ನಂದು ವೆಜ್ ಥಾಲಿ. ಏನೋ ಸೊಪ್ಪು ಬೇರೆ ಕೊಟ್ಟಿದ್ದಾರೆ, ಏನೋ ಇದೆ, ಸ್ವೀಟ್ ಎಲ್ಲ ಇದೆ. ಆ್ಯಂಡ್ ಶರತ್ ಇವತ್ತು ಚಿಕನ್ ಬಿರಿಯಾನಿ ತಗೊಂಡ್ರು. ಇವಾಗ ಫಿಫ್ತ್ ಅವೆನ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಇದು ಸೆಂಟ್ ಪ್ಯಾಟ್ರಿಕ್ಸ್ ಕ್ಯಾಥೆಡ್ರಲ್, ಆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಫುಲ್ ಟ್ರಾಫಿಕ್ ಇದೆ, ಸ್ವಲ್ಪ ಮಳೆ ಇರೋದ್ರಿಂದ ಅಷ್ಟು ಕರೆಕ್ಟಾಗಿ ತೋರ್ಸೋಕ್ಕಾಗ್ತಾ ಇಲ್ಲ. ಫುಲ್ ಚಳಿ ಬೇರೆ ಇದೆ ಜಾಸ್ತಿ ಇವತ್ತು.
ಅಷ್ಟು ಲಕ್ಸುರಿಯಸ್ ಸ್ಟ್ರೀಟ್ ಅಂತೆ. ಅಂಡ್ ಇವನ್ ಬಿಸಿ ಕೂಡ ಇದೆ. ಎಷ್ಟು ಬಿಸಿ ಇದೆ ಅಂದ್ರೆ ಒಂದು ಸಿಗ್ನಲ್ ಅಲ್ಲಿ ನಿಂತ್ರೆ ಎಷ್ಟು ಹೊತ್ತಿಗೆ ಬಿಡ್ತಾರೆ ಅಂತ ಗೊತ್ತಿಲ್ಲ, ಆ ತರ ಇದೆ. ಎಲ್ಲ ಕಡೆ ವೆಹಿಕಲ್ಸ್ ಚೆನ್ನಾಗ್ತಾ ಇದೆ.
ಅಲ್ಲ, ಅಲ್ಲಿ ಫೋಟೋ ನೋಡ್ಕೊಂಡು ನೆಗಾಡ್ತೈತಿ.
ಛೀ, ಅಲ್ಲ, ಇಲ್ಲಿ ವೆಹಿಕಲ್ಸ್ ನೋಡ್ಕೊಂಡು ಇಲ್ಲಿ ಟ್ರಾಫಿಕ್ ಅಲ್ಲಿ ಈ ಸಿಗ್ನಲ್ ಅಲ್ಲಿ ನಿಂತಿದಾವಲ್ಲ, ಎಷ್ಟೊತ್ತಿಗೆ ಬಿಡ್ತಾರೆ, ಒಂದೊಂದ್ ಗಂಟೆ ನಿಲ್ಬೇಕಂತ ಅಷ್ಟು ಇದೆ ಇಲ್ಲಿ.
ಹ್ಮ್. ಹಾ.
ಪ್ರಣವ್ ಹೇಗಿದೆ? ಅವನಿಗೆ ಕಾರ್ಗಳು ನೋಡ್ ಫುಲ್ ಖುಷಿಯಾಗಿದ್ಯಾ ಅಂತ.
ಸೆಂಟ್ ಪ್ಯಾಟ್ರಿಕ್ಸ್ ಕ್ಯಾಥೆಡ್ರಲ್ ಒಳಗಡೆ ಬಂದ್ವಿ. ಇಲ್ಲಿ ಆರ್ಕಿಟೆಕ್ಚರ್ ಎಲ್ಲ ಸಖತ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಈ ಚರ್ಚ್ ಅಂತ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಏನೋ ಒಂದು ಇವೆಂಟ್ ಕೂಡ ಇತ್ತು, ಮ್ಯಾರೇಜ್ ಫಂಕ್ಷನ್ನೋ ಏನೋ ಇರಬಹುದು. ಪ್ರಣವ್ ಕೂಡ ತುಂಬ ಹಠ ಮಾಡ್ತಾ ಇದ್ದ, ಸೊ ಹೊರಗಡೆ ಹೋದ್ವಿ. ಅಲ್ಲಿ ಅವನು ಸ್ವಲ್ಪ ನಡೆದಾಡಬೇಕು ಅಂತ ನೋಡ್ತಾ ಇದ್ದ. ಫುಲ್ ಚಳಿ ಬೇರೆ ಇತ್ತು ಅವನಿಗೆ. ಎರಡು ಮೂರು ಸ್ವೆಟರ್ ಹಾಕಿದ್ದೀವಿ, ಯಾಕಂದರೆ ಒಂದರಲ್ಲಿ ತಡಿಯಲ್ಲ ಅಂತ. ಅಷ್ಟು ಕೂಡ ಟೆಂಪರೇಚರ್ ಡ್ರಾಪ್ ಆಗಿತ್ತು ಇವತ್ತು.
ನೋಡಿ, ಲೂಯಿಸ್ ವಿಟನ್ದು ಬಿಲ್ಡಿಂಗ್.
The city stops transforming. For New Yorkers.
Very forever great memorable. The way we'll look back on this period.
Welcome to Summit. Please exit.
ಇವತ್ತು ಮಳೆ ಇರೋ ಕಾರಣದಿಂದ ಏನು ಸರಿಯಾಗಿ ಕಾಣಿಸ್ತಾನೇ ಇಲ್ಲ, ಫುಲ್ ಬೇಜಾರಾಗೋಯ್ತು.
ಸಮ್ಮಿಟ್ ಒನ್ ವಂಡರ್ ಬಿಲ್ಡಿಂಗ್ ಬಂದ್ವಿ. ಆಕ್ಚುಲಿ ನೈಂಟಿ ಫಸ್ಟ್ ಫ್ಲೋರ್ ಅಲ್ಲಿ ಇದೀವಿ. ಸ್ವಲ್ಪ ಕಮ್ಮಿ ಆಯ್ತಾ ಅಂತ ನೋಡಿ, ಫಾಗು ಬಿಟ್ಟು ಈಗ ಸ್ವಲ್ಪ ಬಿಲ್ಡಿಂಗ್ಸ್ ಎಲ್ಲ ಕಾಣಿಸ್ತಾ ಇದೆ.
ಹಾ
ಫುಲ್ ಮಳೆ ಇದ್ದಿದ್ರಿಂದ ಎಲ್ಲ ಫಾಗ್ ಆಗಿ ಏನು ಕಾಣಿಸ್ತಾನೆ ಇಲ್ಲ ಔಟ್ಸೈಡ್ ವ್ಯೂ. ಬಟ್ ಇಲ್ಲಿ ಇಲ್ಲಿ ಬಂದ್ಮೇಲೆ ಏನಾಗ್ತದೆ ಅಂದ್ರೆ ಒಂಥರ ಬಿಲ್ಡಿಂಗ್ ಅಲ್ಲಾಡ್ತಾ ಇದೀವಿ ಅನ್ನೋ ಫೀಲ್ ಆಗ್ತಾ ಇದೆ, ಭಯ ಆಗ್ತಾ ಇದೆ ಫುಲ್ಲು. ಅದ್ರಲ್ಲಿ ಹಂಗ ಅನಿಸ್ತಾ ಇದೆಯೋ ನಿಜವಾಗ್ಲೂ ಆಗ್ತಾ ಇದೆಯೋ ಗೊತ್ತಿಲ್ಲ. ಶರತ್ ಹೇಳ್ತಾ ಇದಾರೆ ನಮಗ್ ಮಾತ್ರ ಅನಿಸ್ತಾ ಇರೋದು ಹಾಗೆ, ಹೈಟ್ ಅಲ್ಲಿ ಇದೀವಲ್ಲ ಒಂಥರ ತಲೆ ಸುತ್ತಿದ ತರ ಫೀಲ್ ಆಗ್ತಾ ಇರಬಹುದು ಅಂತ. ಬಟ್ ನನಗ್ ನಿಲ್ಲಕ್ ಕೂಡ ಭಯ ಆಗ್ತಾ ಇದೆ, ಬಟ್ ಭಯ ಆಗ್ತಾ ಇದೆ. ಈಗ ಸ್ವಲ್ಪ ಬಿಲ್ಡಿಂಗ್ಸ್ ಎಲ್ಲ ಕಾಣಿಸ್ತಾ ಇದೆ.
ಮೇಲ್ ನೋಡು, ಮೇಲ್ ನೋಡು. ಇಷ್ಟೊಂದು ಪುಕ್ಲಿ ಅಂದ್ರೆ ಹಿಂಗೆ ಮೇಲ್ ನೋಡು. ಹ್ಮ್, ಹ್ಮ್. ಆಯ್ತು. ಹ್ಮ್, ಹ್ಮ್. ಕೆಳಗಡೆ ನೋಡಿ, ಕೆಳಗಡೆ ನೋಡಿ, ಈಗ ಕೆಳಗಡೆ ನೋಡಿ. ಎದ್ರಿ ಕಟ್ತೀನಿ. ಅಮ್ಮ ಎದ್ರ ಪುಕ್ಲಿ ನಮ್ಮ ನೋಡಿ, ಅಮ್ಮ ಪುಕ್ಲಿ ನೆಗಡೆ ನೆಗಡೆ ಅಮ್ಮ ಪುಕ್ಲಿ ಅಮ್ಮ ಪುಕ್ಲಿ ಎದ್ರಕತೈತಮ್ಮ ಅಮ್ಮ ಎದ್ರಕತೈತೆ.
ಪುಟ್ಟ ನೆಗಾಡ್ತೀಯ ಮಾಮ ಅಂತ.
ಅಲ್ಲಿ ಎಷ್ಟು ಕಾಣಿಸ್ತಾ ಇದೆ ಪೂರ್ತಿ ಉದ್ದಕ್ ನೀನೇ ಕಾಣಿಸ್ತಿರೋದು. ಹ್ಮ್, ಕೆಳಗಡೆ ನೋಡಿ ಈಗ, ಅಲ್ಲಿ ಕೆಳಗಡೆ ನೋಡಿ. ನೋಡಿಲ್ಲಿ ಸಣ್ಣ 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 ಮಗ ನೋಡಿಲ್ಲಿ ಹೆಂಗ್ ಕುಣಿದಾಡ್ತಿದೆ. ನೀನೇನೋ ಹೆದ್ರುಕೊಂಡು.
ಇದು ಕ್ಲೌಡ್ಸ್ ಅಂತ ಏನೋ ಕ್ಲೌಡ್ಸ್ ತರ ಮಾಡಿದ್ದಾರೆ ನೋಡಿ. ಇಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ ಬಿಲ್ಡಿಂಗ್ಸ್.
ಇಲ್ಲಿ ನೋಡ್ಬೋದು,
ಇಲ್ಲ ಅಷ್ಟು ಫಾಗ್ ಇಲ್ಲ, ಜನ ಕಮ್ಮಿ ಇದಾರಲ್ಲ ಅದಕ್ಕಂತ.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಇವನ್ನ ತೋರ್ಸು ಹೆಂಗ್ ಹೋಗ್ತಿದೆ ನೋಡಿಲ್ಲಿ.
ಪುಟ್ಟಕ್ ಧೈರ್ಯ ಇದೆ ಬಿಡಿ.
ಎಲ್ಲ ನಂದದು ಚೀ ನಂದಲ್ಲ, ನಿಮ್ದೆಲ್ಲ
ಇದು ನಿಮ್ದು.
ನೀವ ನೀವು
ಫಸ್ಟ್ ಟೈಮ್ ನಿಮ್ದೇ ಅದು.
ನಂದು ನೈಂಟಿ ಫಸ್ಟ್ ಫ್ಲೋರಿಗೆ ಇಲ್ದ ಇಳಿಬೇಕಾದ್ರೂ ಅಷ್ಟೇ, ಹೋಗ್ಬೇಕಾದ್ರೂ ಅಷ್ಟೇ. ನನ್ನ ಇಯರ್ಸ್ ಎಲ್ಲ ಬ್ಲಾಕ್ ಆಗೋಯ್ತು. ಅದು ಯಾಕಾಯ್ತು ಅಂತ ಗೊತ್ತಿಲ್ಲ. ಅದೆಂತಕ್ಕೆ ಹೈಟಿಗ ಅಷ್ಟೊಂದು ಬ್ಲಾಕ್ ಆದಂಗಾಯ್ತು, ಇಲ್ಲಿ ಕೇಳಿಸ್ತಾನೆ ಇಲ್ಲ.
ಹೈಟ್ ಒಂದ.
ಇಳಿತಲ್ಲ ಒಂದೇ ಸಲ, ಅದು ಫೈವ್ ಮಿನಿಟ್ಸ್ ಅಲ್ಲಿ ನೈಂಟಿ ಥರ್ಡ್ ಫ್ಲೋರ್ ಇಂದ ಇಳಿತೀವಿ ಅಂದ್ರೆ ನನಗೆ ಶಾಕ್ ಆಗ್ತದೆ, ಅಷ್ಟು ಬೇಗ ಹೋದ್ವಾ ಅಂತ. ಈಗ ನಾವು ಒಂದು ಇಲ್ಲಿ ಮೈಸೂರು ಮಸಾಲೆ ದೋಸಾ ಸ್ಪಾಟ್ ಬಂದಿದ್ದೀವಿ. ಅದು ಯು ಎಸ್ ಅಲ್ಲಿ ಫುಲ್ ಫೇಮಸ್ ಇದೆ, ಎಲ್ಲ ತುಂಬಾ ಜನ ಇಲ್ಲಿ ಸಿಗ್ತಾ ಇದ್ದಾರೆ, ಅದಕ್ಕೋಸ್ಕರ ಬಂದಿದೀವಿ. ಪ್ರಣವ್ ಫುಲ್ ಫಿಟ್ ಮಾಡ್ಕೊಂಡಿದ್ದಾನೆ.
ಈವ್ನಿಂಗ್ ಹೋಟೆಲಿಗೆ ಬಂದ್ಮೇಲೆ ಫುಲ್ ಸುಸ್ತಾಯ್ತು, ಮಲ್ಕೊಬಿಟ್ವಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಮಾರ್ನಿಂಗು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿಂದ ಹೊರಡೋಣ ಅಂತ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಚೆಕ್ಔಟ್ ಎಲ್ಲ ಮಾಡೋಣ ಅಂತ ಇವಾಗ ಬ್ರೇಕ್ಫಾಸ್ಟಿಗೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ ಏನೇನು ಕೊಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಇದೇ ಇವತ್ತಿನ ಬ್ರೇಕ್ಫಾಸ್ಟ್. ಇವತ್ತು ಇನ್ನೊಂದು ಪ್ಲೇಸ್ ನೋಡೋಣ ಅಂತ ಅಂದ್ಕೊಂಡ್ವಿ, ಆದರೆ ನೋಡೋಕ್ಕಾಗಲಿಲ್ಲ, ಫುಲ್ ಚಳಿ ಇದೆ. ಸೊ ಮನೆಗೆ ಹೋಗೋ ಪ್ಲ್ಯಾನಲ್ಲೇ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ.
ಇವತ್ತಿನ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.